ಹಲೋ ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತು ನಾನು ಬೆಳಗ್ಗೆಯಿಂದ ಬ್ಲಾಗ್ ಶುರು ಮಾಡಿದ್ದೀನಿ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ವೆಜಿಟೇಬಲ್ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೆ. ಹಾಗೆ ವೆಜಿಟೇಬಲ್ ಉಪ್ಪಿಟ್ಟು ಜೊತೆಗೆ ಮಧ್ಯಾಹ್ನದ ಅಡುಗೆನೂ ಮಾಡ್ತಾಯಿದ್ದೀನಿ. ಸ್ವಲ್ಪ ಇವತ್ತು ಸ್ಪೆಷಲಾಗಿ ಅಡುಗೆ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ನಾನು ನನ್ನ ಮಗಳಿಗೋಸ್ಕರ ಒಂದಷ್ಟು ಸ್ಟೋರಿ ಬುಕ್ನ ಆರ್ಡರ್ ಮಾಡಿದ್ದೆ. ಅದು ಕೂಡ ಇವಾಗಷ್ಟೇ ಬಂತು. ಅದನ್ನು ಅವಳ ಕೈಯಲ್ಲೇ ಓಪನ್ ಮಾಡಿಸ್ತಾ ಇದ್ದೀನಿ. ಪ್ರತಿದಿನ ರಾತ್ರಿ ಮಲ್ಕೊಳ್ಳುವಾಗ ಕತೆಗಳನ್ನ ಹೇಳ್ತಾ ಇದ್ದೆ. ದಿನ ಹೇಳಿದ ಕತೆನೇ ಹೇಳ್ತೀಯಮ್ಮ ಅಂತಿದ್ಲು. ಹಾಗಾಗಿ ಒಂದಷ್ಟು ಬುಕ್ಸ್ನ ಆರ್ಡರ್ ಮಾಡಿದ್ದೆ. ಇಲ್ಲಿ ನಾನು 10 ಕತೆ ಬುಕ್ಗಳನ್ನ ಆರ್ಡರ್ ಮಾಡಿದ್ದೆ. ಅದರಲ್ಲಿ ಟೋಟಲಾಗಿ 101 ಕತೆಗಳಿದೆ. ದಿನ ಒಂದೊಂದು ಕತೆ ಹೇಳಿದ್ರೆ ಸಾಕಾಗತ್ತೆ. ಅವಳಿಗಂತೂ ತುಂಬ ಖುಷಿಯಾಗಿದೆ. ಇವಾಗ ಅವಳಿಗೆ ಏನೇ ಪಾರ್ಸೆಲ್ ಬಂದರೂ ನಾನೇ ಓಪನ್ ಮಾಡಬೇಕು ಅನ್ನೋ ಖುಷಿ. ಹಾಗಾಗಿ ಯಾವುದೇ ಬಂದ್ರೂ ಫಸ್ಟ್ ಅವಳ ಕೈಯಲ್ಲೇ ಓಪನ್ ಮಾಡಿಸ್ತಾ ಇದ್ದೀನಿ. ಈ ಬುಕ್ಸ್ಗಳನ್ನೆಲ್ಲ ನೋಡಿ, ಅದರಲ್ಲಿರೋ ಚಿತ್ರಗಳನ್ನೆಲ್ಲ ನೋಡಂತೂ ಅವಳಿಗೆ ಸಖತ್ ಖುಷಿಯಾಗಿದೆ.
ತುಂಬಾ ಚೆನ್ನಾಗಿದೆ. ಇದು ಮಾಡ್ತಾ ಇದ್ದಾನೆ ಇವನು ಮಂಗ. 9, 10.
ಹಾಂ.
ಇವಲ್ಲ ನೀತಿ ಕಥೆಗಳು.
ಎಷ್ಟು?
10 ಇದಾವು ಕಣಮ್ಮ. ಇದೊಂದು, ಇದೊಂದು, ಮೂರಿದಾವ ಕಣಮ್ಮ. ಇದು ಹೇಳ್ತೇನೆ.
ಕೊಕ್ಕರೆಗೆ ಪಾಯಸವನ್ನು ಕುಡಿಸಲು ಸಾಧ್ಯವಾಗಲಿಲ್ಲ. ಏಕೆಂದರೆ ಅದಕ್ಕೆ ಉದ್ದವಾದ ಕೊಕ್ಕಿತ್ತು. ಪ್ರೀತಿಯ ಸ್ನೇಹಿತನೇ, ನೀನು ಕೊಟ್ಟ ಔತಣದಿಂದ.
ಇವಾಗ ಸಮಯ ಬಂದು ಸಂಜೆ 5 ಗಂಟೆ ಆಗಿದೆ. ಮತ್ತು ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ ನಾನಿವತ್ತು ಆಷಾಢದ ಸ್ಪೆಷಲ್ ಅಂತ ಹೇಳ್ಬೋದು. ಮಲೆನಾಡು ಕಡೆ ಹೆಚ್ಚಾಗಿ ಇದನ್ನು ವರ್ಷದಲ್ಲಿ ಒಂದು ಸಲ ಮಾಡಿ ತಿಂತಾರೆ. ಇವತ್ತು ನಾನು ಇದರಿಂದ ಪತ್ರೊಡೆ ಮಾಡ್ತಾಯಿದ್ದೀನಿ. ಅಂದರೆ ಕಾಡು ಕೆಸುವಿನ ಎಲೆನ ತೊಗೊಂಡು ಇದರಿಂದ ಪತ್ರೊಡೆ ಮಾಡ್ತಾಯಿದ್ದೀನಿ. ತುಂಬ ಸ್ಪೆಷಲ್ ಅಂತ ಹೇಳ್ಬೋದು ಇದು ಮಲೆನಾಡು ಕಡೆ. ಅಂದರೆ ಹೆಚ್ಚಾಗಿ ಉಡುಪಿ, ಮಂಗಳೂರು, ಚಿಕ್ಕಮಗಳೂರು ಈ ಸೈಡಲ್ಲಿ ಮಾತ್ರ ಹೆಚ್ಚಾಗಿ ಇದನ್ನು ಬಳಸ್ತಾರೆ. ಶಿವಮೊಗ್ಗ, ದಾವಣಗೆರೆ ಸೈಡು ಇದ್ರದ್ದು ಪರಿಚಯ ಅಷ್ಟಾಗಿ ಇಲ್ಲ. ಬಟ್ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಇದೆಲ್ಲ ಸ್ವಲ್ಪ ವೈರಲ್ ಆಗ್ತಾ ಇರೋದ್ರಿಂದ ಆ ಕಡೆನೂ ಇದನ್ನು ಬಳಸ್ತಾರೆ ಅಂತ ಹೇಳ್ಬೋದು. ನನಗೂ ಇದ್ರ ಬಗ್ಗೆ ಹೆಚ್ಚಾಗಿ ಗೊತ್ತಿರಲಿಲ್ಲ. ನಾನು ಈ ಕಡೆ ಬಂದಮೇಲೆ, ಅಂದರೆ ಈಗ ಒಂದು 2 ವರ್ಷದಿಂದ ಇದನ್ನು ನಾನು ಮಾಡ್ತಾ ಇದ್ದೀನಿ. ನಂಗೆ ಇದ್ರ ಬಗ್ಗೆ ಅಷ್ಟೆಲ್ಲ ಏನು ಗೊತ್ತಿಲ್ಲ. ಇದನ್ನು 2-3 ರೀತಿಯಲ್ಲಿ ಪತ್ರೊಡೆನ ಮಾಡ್ತಾರಂತೆ. ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿ ಈ ಕಾಡು ಕೆಸುವಿನ ಎಲೆ ಏನಿದೆ, ಇದು ತುಂಬ ಕಾಡಲ್ಲಿ ಎತ್ತರವಾಗಿರುವಂಥ ಮರದಲ್ಲಿ ಬಿಡುವಂಥ ಎಲೆ ಇದು. ಆಷಾಢದಲ್ಲಿ ಅಂದರೆ ಆಗಸ್ಟ್ ಮತ್ತು ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ಮಾತ್ರ ಈ ಎಲೆ ಸಿಗತ್ತೆ. ನೀವು ಆಗಸ್ಟ್ ಎಂಡಲ್ಲಿ ಮರದ ಮೇಲೆ ಅಷ್ಟೊಂದು ಎಲೆಗಳು ಕಾಣಿಸೋದಿಲ್ಲ. ಈ ಸಮಯದಲ್ಲಿ ಹೆಚ್ಚಾಗಿ ಮಳೆ ಬೀಳೋಂಥ ಟೈಮಲ್ಲಿ ಮಾತ್ರ ಇದು ಸಿಗತ್ತೆ. ಆಷಾಢದಲ್ಲಿ ಇದನ್ನು ತಿನ್ನಬೇಕು ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ನಾನು ಇದನ್ನು ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಅದಕ್ಕೆ ಮಸಾಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಣಮೆಣಸು, ಸ್ವಲ್ಪ ಕೊತ್ತಂಬರಿ, ಈರುಳ್ಳಿ, ಬೆಳ್ಳುಳ್ಳಿ, ಚೂರು ಬೇಕಿದ್ರೆ ಚಕ್ಕೆ ಲವಂಗ ಹಾಕ್ಕೋಬೋದು. ಹಾಗೆ ಸ್ವಲ್ಪ ಜೀರಿಗೆನ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಮುಂಚೆನೇ ನಾನು ಬೆಳಗ್ಗೆ ಅಕ್ಕಿ ಮತ್ತು ಬೇಳೆ ನೆನೆಸಿದ್ದೆ. 1 ಕಪ್ ಅಕ್ಕಿಗೆ 1-2 ಸ್ಪೂನ್ ಕಡಲೆಬೇಳೆ, 2 ಸ್ಪೂನ್ ತೊಗರಿಬೇಳೆ, ಹಾಗೆ 1 ಸ್ಪೂನಷ್ಟು ನಾನು ಮೆಂತ್ಯ ಕಾಳನ್ನು ಹಾಕಿ ಚೆನ್ನಾಗಿ ತೊಳೆದು ಅಕ್ಕಿನ ನೆನೆಸಿಟ್ಟಿದ್ದೆ. ಒಂದು 5ರಿಂದ 6 ಗಂಟೆಗಳ ಕಾಲ ಅಕ್ಕಿ ನೆಂದರೆ ಸಾಕು. ಇವಾಗ ಅದಕ್ಕೆ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಈ ಮೆಣಸಿನ್ಕಾಯಿ, ಕೊತ್ತಂಬರಿ ಇದನ್ನೆಲ್ಲ ಹಾಕಿ ಇವಾಗ ರುಬ್ಕೊಳ್ಳೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿನ ಹಾಕಿದ್ದೀನಿ. ಹಾಗೆ ಹುಣಸೆ ಹಣ್ಣು ಅದನ್ನು ನೋಡಿ ಹಾಕ್ಕೊಳ್ಳಿ. ಹುಳಿ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ, ಹುಳಿ ಖಾರ ಜಾಸ್ತಿ ಇದ್ರೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಈ ಮಸಾಲೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕೊನೆಯಲ್ಲಿ ಅರ್ಶಿನದ ಪುಡಿನ ಹಾಕಿ ಮಸಾಲಾನ ಮಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಪತ್ರೊಡೆ ಮಾಡ್ಕೊಳ್ಳೋದಕ್ಕೆ ಇದೇ ಕೆಸುವಿನ ಎಲೆ ಬೇಕು ಅಂತೇನಿಲ್ಲ. ಇನ್ನೊಂದು ತೋಟದ ಸೈಡಲ್ಲಿ ಅಥವಾ ಕೆಸರು ಇರುವಂಥ ಜಾಗದಲ್ಲಿ ಇನ್ನೊಂದು ಥರ ಕೆಸು ಸಿಗುತ್ತೆ, ಅದರಿಂದ ಕೂಡ ಮಾಡ್ಕೋಬೋದು. ಅದರಿಂದ ಪಲ್ಯ ಸಾಂಬಾರೆಲ್ಲ ಮಾಡ್ತಾರೆ. ಆ ಕೆಸುವಿನೂ ಕೂಡ ತುಂಬ ಚೆನ್ನಾಗಿರುತ್ತೆ ಮಾಡಿದ್ರೆ. ನಾವಿವತ್ತು ಈ ವೈಲ್ಡ್ ಕೊಲೊಕೇಶಿಯಾ ಅಂದರೆ ಕಾಡು ಕೆಸುವಿನಿಂದ ನಾನಿವತ್ತು ಇದನ್ನು ಮಾಡ್ತಾಯಿದ್ದೀನಿ. ಇದು ಕೆಸು ಅಂದರೆ ಪತ್ರೊಡೆಗೆ ಅಂತಲೇ ಇರುವಂಥ ಎಲೆ ಅಂತ ಹೇಳ್ಬೋದು ಇದನ್ನು. ಹೆಚ್ಚಾಗಿ ಇದನ್ನು ಪತ್ರೊಡೆಗೆ ಮಾತ್ರ ಉಪಯೋಗಿಸ್ತಾರೆ. ಇದರಿಂದ ಪಲ್ಯ ಎಲ್ಲ ಮಾಡೋದು ತುಂಬ ಕಡಿಮೆ, ಈ ರೀತಿ ಮಾಡೋದೇ ಜಾಸ್ತಿ. ಪತ್ರೊಡೆನ ಒಂದು 2-3 ಥರ ಮಾಡ್ತಾರೆ, ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಎಲೆಗಳನ್ನೆಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ಒಣಗಿಸಿದ್ದೀನಿ ಫ್ಯಾನ್ ಗಾಳಿನಲ್ಲಿ. ಅದಾದಮೇಲೆ ಈ ರೀತಿ ಎಲೆನ ಮರ್ಚಿ ಇಟ್ಟಿದ್ದೀನಿ ನಾನು. ಬಾಳೆ ಎಲೆ ಮೇಲೆ ಈ ರೀತಿ ಮರ್ಚಿಟ್ಕೊಂಡು ಅದ್ರ ಮೇಲೆ ಮಸಾಲೆನೆಲ್ಲ ಹಚ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಹುಳಿ ಖಾರ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ ಟೇಸ್ಟು. 2-3 ಥರ ಪತ್ರೊಡೆನ ಮಾಡ್ತಾರೆ. ನಮಗೆ ಅಷ್ಟು ಪತ್ರೊಡೆ ಬಗ್ಗೆ ಅಷ್ಟೆಲ್ಲ ನನಗೆ ಇನ್ಫಾರ್ಮೇಷನ್ ಗೊತ್ತಿಲ್ಲ. ಹಾಗಾಗಿ ನಾನು ಈ ರೀತಿ ನಾನು ಯಾವ ಥರ ಮಾಡ್ತಾಯಿದ್ದೀನೋ ನಿಮಗೂ ಅದೇ ರೀತಿ ತೋರಿಸ್ತಾ ಇದ್ದೀನಿ. ನೀವು ಖಂಡಿತ ಈ ಟೈಮಲ್ಲಿ ನಿಮಗೇನಾದರೂ ಎಲೆಗಳು ಸಿಕ್ಕಿದ್ರೆ ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರತ್ತೆ. ಮಲೆನಾಡಲ್ಲಿ ಅಂದರೆ ಇದನ್ನು ಹೆಚ್ಚಾಗಿ ಮೂಡಿಗೆರೆ ಸೈಡು ಆ ಕಡೆ ಎಲ್ಲ ತುಂಬ ಜಾಸ್ತಿ ಇದನ್ನು ಬಳಸ್ತಾರೆ, ಕಳಸ ಆ ಕಡೆ ಎಲ್ಲ. ನಾವು ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ಅಂದರೆ ಟೇಸ್ಟು ಚೆನ್ನಾಗಿರತ್ತೆ. ಇದ್ರ ಬಗ್ಗೆ ಜಾಸ್ತಿ ಮಾಹಿತಿ ಗೊತ್ತಿರೋರಿಗೆ ಇದನ್ನು ಖಂಡಿತ ಉಪಯೋಗಿಸ್ತಾರೆ. ವರ್ಷದಲ್ಲಿ ಒಂದು ಸಲನಾದರೂ ಇದನ್ನು ಮಾಡಿ ತಿಂತಾರೆ ಅಂತ ಹೇಳ್ಬೋದು. ಕೆಸುವಿನಲ್ಲಿ ಸೈನ್ಸ್ ಹೇಳೋ ಪ್ರಕಾರ 19 ರೀತಿಯ ಕೆಸುವಿನ ಎಲೆಗಳಿದೆ ಅಂತ ಹೇಳ್ತಾರೆ. ನನಗೆ ಗೊತ್ತಿರೋದು ಒಂದು 2-3 ಥರ ಅಂತ ಹೇಳ್ಬೋದು. ನಾವು ಅಲಂಕಾರಿಕಕ್ಕಾಗಿ ಮನೆ ಮುಂದೆ ಪಾಟಲ್ಲೆಲ್ಲ ಬೆಳೆಸಿರ್ತೀವಲ್ಲ, ಅದೊಂಥರ ಬಣ್ಣ ಬಣ್ಣದ ಕೆಸುವಿನ ಎಲೆಗಳು ಅದೊಂದು ನೋಡಿದ್ದೀನಿ. ಅದು ಬಿಟ್ಟರೆ ಇದು ಅದಾದಮೇಲೆ ಈ ತೋಟದ ಸೈಡಲ್ಲೆಲ್ಲ ಕೆಸರಿರುವಂಥ ಸ್ವಲ್ಪ ಜಾಗದಲ್ಲಿ ಒಂದು ರೀತಿ ಕೆಸುವಿನ ಎಲೆಗಳು ಸಿಗುತ್ತೆ, ಅದರಿಂದ ಸಾಂಬಾರೆಲ್ಲ ಮಾಡ್ತಾರೆ, ಅದೊಂದು ನೋಡಿದ್ದೀನಿ. ನನಗೆ ಗೊತ್ತಿರೋದು ಇದೊಂದು 3 ಅಷ್ಟೇ. ಕೆಸು ಸ್ವಲ್ಪ ಆರೋಗ್ಯಕ್ಕೆ ಒಳ್ಳೆಯದೇನೆ, ಅದು ಯಾವ ಸಮಯದಲ್ಲಿ ತಿಂದರೆ ಒಳ್ಳೆಯದು ಅಂತ ತಿಳ್ಕೊಂಡು ತಿಂದರೆ ಹೆಲ್ತು ಚೆನ್ನಾಗಿರತ್ತೆ ಅಂತ ಹೇಳ್ಬೋದು. ಇವಾಗ ಮಳೆಗಾಲ ಆಗಿರೋದ್ರಿಂದ ಇದು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ವರ್ಷದಲ್ಲಿ ಒಂದು ಸಲನಾರು ಇದನ್ನು ತಿನ್ನಬೇಕು ಅಂತ ಹೇಳ್ತಾರೆ. ಇವಾಗ ನಾನು ಇದಕ್ಕೆ ಮಸಾಲೆನ ಹಚ್ಚಿ ಈ ರೀತಿಯಾಗಿ ಟೈಟಾಗಿ ಫೋಲ್ಡ್ ಮಾಡಿದ್ದೀನಿ. ಫೋಲ್ಡ್ ಮಾಡ್ಕೊಂಡು ಆದಮೇಲೆ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಇದ್ರದ್ದು ಬಗ್ಗೆ ಅಷ್ಟು ಅನುಭವ ಇಲ್ಲ. ಎಲೆಗಳು ಸ್ವಲ್ಪ ದೊಡ್ಡದಾಗಿರುವಂಥ ಎಲೆಗಳನ್ನೇ ಒಂದು ಕಡೆ ಮಾಡ್ಕೋಬೋದು, ಇಲ್ಲ ಚಿಕ್ಕ ಎಲೆಗಳನ್ನೇ ಬೇರೆ ಬೇರೆ ನಾವು ಮಸಾಲೆನ ಹಚ್ಚಿ ಎರಡು ರೀತಿ ಕೂಡ ಮಾಡಿ ಇಟ್ಕೊಳ್ಬೋದು. ನಾನು ಒಂದೇ ಸಲ, ಜಾಸ್ತಿ ಎಲೆ ಇರಲಿಲ್ಲ ಅಲ್ವಾ, ಒಂದೇ ಸಲ ಎಲ್ಲ ಎಲೆಗಳನ್ನೂ ಇಟ್ಟು ಮಸಾಲೆನ ಹಚ್ಚಿ ಮಧ್ಯೆ ಕಟ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಈ ರೀತಿ ಪಾತ್ರೆನಲ್ಲೇ ಬೇಯಿಸ್ಕೊಳ್ಳುವಾಗ ಪಾತ್ರೆ ಸಣ್ಣದಿರೋದ್ರಿಂದ ನಾನು ಈ ರೀತಿ ಎರಡು ಪೀಸಸ್ಗಳಾಗಿ ಕಟ್ ಮಾಡಿ ಇದನ್ನು ಚೆನ್ನಾಗಿ ಒಂದು ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ಹಾಕಿ ಕುದಿಯೋದಕ್ಕಿಟ್ಟಿದ್ದೆ. ಅದ್ರ ಮೇಲ್ಗಡೆ ಇದನ್ನು ಇಟ್ಟು ಹಬೆನಲ್ಲಿ ನಾನು ಒಂದು 20ರಿಂದ 25 ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಳ್ತೀವಿ. ಬೇಗ ಬೆಂದೋಗುತ್ತೆ. ಎಲೆ ಅಂತೂ ಬೇಗ ಬೇಯುತ್ತೆ, ಮಸಾಲ ಒಂಚೂರು ಬೆಂದರೆ ಸಾಕಾಗತ್ತೆ ಅಷ್ಟೇ. ಅಕ್ಕಿನೆಲ್ಲ ನೆನೆಸಿರೋದ್ರಿಂದ ಬೇಗ ಕುಕ್ ಆಗುತ್ತೆ. ಇವಾಗ ಒಂದು 25ರಿಂದ 30 ನಿಮಿಷಗಳ ಕಾಲ ಇದನ್ನು ಹೈ ಫ್ಲೇಮಲ್ಲಿ ಬೇಯಿಸಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಬಿಸಿ ಇದೆ, ನಿಧಾನವಾಗಿ ಇದನ್ನು ಎತ್ತಿ ಹೊರಗಡೆ ಎತ್ತಿಟ್ಕೊಳ್ಳಿ. ಸ್ವಲ್ಪ ತಣ್ಣಗಾದ್ಮೇಲೆ ಕಟ್ ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ. ಈಗ ಆಲ್ರೆಡಿ ಟೈಮ್ ಆಗೋಗಿತ್ತು, ಹಾಗಾಗಿ ನಾನು ಬಿಸಿ ಬಿಸಿ ಇರುವಾಗಲೇ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಉಪ್ಪಿಟ್ಟು ರೀತಿಯೂ ಒಗ್ಗರಣೆ ಹಾಕ್ಕೊಳ್ಬೋದು. ಈರುಳ್ಳಿ, ಹಸಿಮೆಣಸಿನ್ಕಾಯಿನೆಲ್ಲ ಚೆನ್ನಾಗಿ ಒಗ್ಗರಣೆ ಮಾಡಿಕೊಂಡು ಇದನ್ನು ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ತಿಂದರೆ ಅದು ಚೆನ್ನಾಗಿರತ್ತೆ. ಇಲ್ಲಾಂದರೆ ಇದೇ ಮಸಾಲಾನ ಸ್ವಲ್ಪ ಜಾಸ್ತಿ ಮಸಾಲ ಮಾಡಿಕೊಂಡು ಈ ರೀತಿ ಪೀಸಸ್ಗಳಾಗಿ ಕಟ್ ಮಾಡಿ ಮಸಾಲೆಗೆ ಒಗ್ಗರಣೆ ಹಾಕಿ ಕುದಿಯೋದಕ್ಕಿಟ್ಟು ಅದಕ್ಕೆ ಈ ಪೀಸಸ್ಗಳನ್ನೆಲ್ಲ ಹಾಕಿ ಸಾಂಬಾರು ಥರನೂ ಮಾಡ್ತಾರೆ. ಅದು ಒಂಥರ ಪತ್ರೊಡೆ ಅಂತ ಹೇಳ್ತಾರೆ, ಅದು ಚೆನ್ನಾಗಿರುತ್ತೆ. ನಾನು ಇದನ್ನು ಈ ರೀತಿ ಪೀಸಸ್ಗಳಾಗಿ ಕಟ್ ಮಾಡಿ ಇದನ್ನು ತವಾ ಮೇಲೆ ಫ್ರೈ ಮಾಡ್ಕೊಳ್ಳೋಣ ಅಂತೇಳಿ ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಇರೋದ್ರಿಂದ ಸ್ವಲ್ಪ ಚಾಕುಗೆ ಅಂಟ್ಕೊಳ್ತಾ ಇದೆ. ಸ್ವಲ್ಪ ತಣ್ಣಗಾಗಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ಸಮಯ ಆಗಿರೋದ್ರಿಂದ ನಾನು ಬೇಗ ಬೇಗನೆ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿಯಾಗೇ ಇತ್ತು, ಕೈ ಮುಟ್ಟೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಬಿಸಿ ಇತ್ತು. ಹಾಗಾಗಿ ಈ ಥರ ಕಟ್ ಮಾಡಿಕೊಂಡು ಈ ರೀತಿಯಾಗಿ ಕಟ್ ಮಾಡಿಕೊಂಡು ನಾನು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಕೆಸನ ತಿನ್ನೋದ್ರಿಂದ ನಮ್ಮ ದೇಹದಲ್ಲಿರುವಂಥ ಅನೇಕ ಕಲ್ಮಶಗಳನ್ನ ಹೊರಗಾಕತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ವರ್ಷದಲ್ಲಿ ಒಂದು ಬಾರಿ ತಿಂತಾರೆ. ಹಾಗಾಗಿ ಆಷಾಢ ಮಾಸದಲ್ಲಿ ಹೆಚ್ಚಾಗಿ ಚಳಿ ಮಳೆ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಇದು ಬಾಡಿನ ಹೀಟ್ ಮಾಡತ್ತೆ ಅಂತ ಹೇಳಿ ಆ ಕಾರಣಕ್ಕೂ ಕೂಡ ಇದನ್ನು ತಿಂತಾರೆ ಅಂತ ಹೇಳ್ಬೋದು. ಇದನ್ನು ನಾನು ಹೇಳ್ದಂಗೆ ತುಂಬ ಬೇರೆ ಬೇರೆ ರೀತಿಯಲ್ಲಿ ಅಡುಗೆ ಮಾಡಿ ಇದನ್ನು ತಿನ್ಬೋದು. ಸ್ವಲ್ಪ ಎಲೆ ತುರ್ಕಿ ಅಂಶ ಇರೋದ್ರಿಂದ ಸ್ವಲ್ಪ ಹುಳಿ ಖಾರನ ಜಾಸ್ತಿ ಹಾಕ್ಕೊಂಡು ಮಾಡಿಕೊಂಡ್ರೆ ಏನು ವ್ಯತ್ಯಾಸ ಆಗೋದಿಲ್ಲ, ದೇಹದಲ್ಲಿ ಚೆನ್ನಾಗಿರತ್ತೆ. ಇವಾಗ ಈ ರೀತಿ ಎಲ್ಲ ನಾನು ಚೆನ್ನಾಗಿ ಇದನ್ನು ಪೀಸಸ್ಗಳಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಇವಾಗ ಒಂದು ತವಾನ ಬಿಸಿ ಮಾಡೋಕ್ಕೆ ಇಟ್ಕೊಂಡು ಅದ್ರ ಮೇಲ್ಗಡೆ ಇದನ್ನೆಲ್ಲ ಹಾಕಿ ಫ್ರೈ ಮಾಡಿ ತೋರಿಸ್ತೀನಿ. ಇದು ತಣ್ಣಗಾಗ್ತಿದ್ದಂಗೆ ಸ್ವಲ್ಪ ಗಟ್ಟಿ ಆಗುತ್ತೆ. ಹಾಗೆ ಸ್ವಲ್ಪ ನಾವು ಆಯಿಲ್ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಅಂತೂ ಫುಲ್ಲು ಫಿಶ್ ಫ್ರೈ ಥರ ಆಗುತ್ತೆ. ತುಂಬ ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ. ನೀವು ಖಂಡಿತ ಇದನ್ನು ಟ್ರೈ ಮಾಡಿ ನೋಡಿ. ಹೆಲ್ದಿ ಫುಡ್ ಅಂತ ಹೇಳ್ಬೋದು ಇದು. ಮಲೆನಾಡಲ್ಲಿ ಅಂದರೆ ಈ ಸೀಸನಲ್ಲಿ ಜಾಸ್ತಿ ಇದನ್ನು ತಿಂತಾರೆ. ನೀವು ಇದನ್ನು ಎಲ್ಲಾದರೂ ನಿಮಗೆ ಸಿಕ್ಕಿದ್ರೆ ಖಂಡಿತ ಈ ಸಮಯದಲ್ಲಿ ಮಾಡಿ ತಿಂದು ನೋಡಿ, ಚೆನ್ನಾಗಿರುತ್ತೆ ಟೇಸ್ಟು. ನೀವು ಇದನ್ನು ಕೊಬ್ಬರಿ ಎಣ್ಣೆ ಹಾಕಾದರೂ ಬೇಯಿಸ್ಕೊಳ್ಬೋದು, ಇಲ್ಲಾಂದರೆ ರಿಫೈನ್ಡ್ ಆಯಿಲಲ್ಲಾದರೂ ಬೇಯಿಸ್ಕೊಳ್ಬೋದು. ಈ ರೀತಿ ಚೆನ್ನಾಗಿ ತವ ಬಿಸಿ ಆದಮೇಲೆ ನಾನು ಸ್ವಲ್ಪ ಎಣ್ಣೆನ ಹಾಕಿ ಅದಾದಮೇಲೆ ಎಲ್ಲ ಪೀಸಸ್ಗಳನ್ನು ಈ ಥರ ತವ ಮೇಲೆ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಬೇಗ ಬೆಂದೋಗುತ್ತೆ, ಸ್ವಲ್ಪ ಬಿಸಿ ಮಾಡ್ಕೊಳ್ಳೋದಷ್ಟೇ. ಆಲ್ರೆಡಿ ಬೇಯಿಸಿರುವಂಥದ್ದಾಗಿರೋದ್ರಿಂದ ಸ್ವಲ್ಪ ಇದನ್ನು ಎರಡು ಬದಿಯಲ್ಲಿ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಕಡಿಮೆ ಉರಿಲಿ ಇಟ್ಕೊಂಡು ನಿಧಾನವಾಗಿ ಈ ರೀತಿಯಾಗಿ ಎರಡು ಸೈಡಲ್ಲೂ ನಾನು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಬೇಗ ಫ್ರೈ ಆಗ್ತಿದೆ ಅಂತೇಳಿ. ಒಂದು 5ರಿಂದ 10 ನಿಮಿಷ ಸಾಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬಿಸಿ ಮಾಡಿಕೊಂಡ್ರೆ ಆಗೋಯ್ತು, ಪತ್ರೊಡೆ ರೆಡಿ ಆಗುತ್ತೆ. ನಮ್ಮನೇಲಿ ಇದನ್ನು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಫಸ್ಟೆಲ್ಲ ಇದನ್ನು ಮಾಡ್ತಿರ್ಲಿಲ್ಲ, ನಾನಿವಾಗ ಒಂದು 2 ವರ್ಷದಿಂದ ಇದನ್ನು ಟ್ರೈ ಮಾಡ್ತಾಯಿದ್ದೀನಿ. ಬಟ್ ಈ ಟೈಮಲ್ಲಿ ನಾವು ಎಲ್ಲಿಂದನಾದರೂ ಇದನ್ನು ಎಲೆನ ತರಿಸ್ಕೊಂಡು ಮಾಡ್ಕೋತೀವಿ, ಚೆನ್ನಾಗಿರತ್ತೆ.
ಇವಾಗ ಫೈನಲ್ ಆಗಿ ನಮ್ಮ ಮಲೆನಾಡಿನ ಸ್ಪೆಷಲ್ ಅಂದರೆ ಮಳೆಗಾಲದ ಸ್ಪೆಷಲ್ ಕಾಡು ಕೆಸುವಿನಿಂದ ಮಾಡಿರುವಂಥ ಪತ್ರೊಡೆ ರೆಡಿಯಾಗಿದೆ. ಈ ಒಂದು ಪತ್ರೊಡೆ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ಈ ರೆಸಿಪಿ ಕೂಡ ನೀವು ಒಂದ್ಸಲ ಟ್ರೈ ಮಾಡ್ತೀರಾ ಅಂತಲೂ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ಮೊದಲನೇ ಸಲ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ನನ್ನ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಏನಾದರೂ ನಿಮಗೆ ಒಂಚೂರು ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ದರೂ ನನಗೆ ಕಮೆಂಟ್ ಮೂಲಕ ಬರ್ದು ತಿಳಿಸೋದನ್ನು ಮರಿಬೇಡಿ. ಇನ್ನಷ್ಟು ಹೊಸ ಹೊಸ ವಿಡಿಯೋಗಳೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಈ ವಿಡಿಯೋ ನೋಡೋದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you.